Audio Jungle. Audio Jungle.
ಯಾವ ಗ್ರಾಮದಲ್ಲಿ ದೇವಸ್ಥಾನದ ಗಂಟೆಗಿಂತ ಗ್ರಂಥಾಲಯ ಗಂಟೆ ಕೇಳುತ್ತದೆಯೋ ಆ ಗ್ರಾಮ ಅಭಿವೃದ್ಧಿ ಕಾಣಲು ಸಾಧ್ಯ ಎಂದ ಸಿಪಿಐ ಎಸ್ ಎಸ್ ಬೀಳಗಿ. ಗದಗ ಜಿಲ್ಲೆ ರೋಣ ತಾಲೂಕು ಕುರುಡಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತ ಯರೆಬೇಲೇರಿ ಗ್ರಾಮದಲ್ಲಿ ದಿನಾಂಕ ಹದಿನೈದು ಭಾನುವಾರದಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವನಗೌಡ ಸಿದ್ದನಗೌಡ ಉಪಸ್ಥಿತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಗ್ರಂಥಾಲಯ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿತು. ಈ ಗ್ರಂಥಾಲಯ ಉದ್ಘಾಟಕರಾಗಿ ಆಗಮಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಕಂದಕೂರ್ ಮತ್ತು ರೋಣ ಪೊಲೀಸ್ ಠಾಣಾ ಸಿಪಿಐ ಎಸ್ ಎಸ್ ಬೀಳಗಿ. ಮುಖ್ಯ ಅತಿಥಿಗಳಾಗಿ ನರೇಗಲ್ ಪೊಲೀಸ್ ಠಾಣಾ ಪಿಎಸ್ಐ ಐಶ್ವರ್ಯ ನಗರಹಾಳ್ ಮತ್ತು ಪ್ರೊಫೆಸರ್ ಡಾಕ್ಟರ್ ಮಹೇಶ್ ಕೇರಿ, ಗ್ರಾಮ ಪಂಚಾಯಿತಿ ಸದಸ್ಯ ರಮೇಶ ಕಡೆಮನಿ, ಇನ್ನೋರ್ವ ಗ್ರಾಮ ಪಂಚಾಯಿತಿ ಸದಸ್ಯ ಅಲ್ಲಾಸಾಬ್ ನದಾಫ್ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿಲ್ಪಾ ಕವಲೂರ್ ಸೇರಿದಂತೆ ಇವರೆಲ್ಲರೂ ಸಸಿಗೆ ನೀರು ಹಾಕುವುದರೊಂದಿಗೆ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹೂ ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಉದ್ಘಾಟಕರಾಗಿ ಆಗಮಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಕಂದಕೂರ್ ಮಾತನಾಡಿ, ಅಂಬೇಡ್ಕರ್ ಭವನ ಪ್ರತಿ ಗ್ರಾಮದಲ್ಲಿ ಇರುವುದು ಸಹಜ. ಆದರೆ ಈ ರೀತಿ ಅಂಬೇಡ್ಕರ್ ಭವನಕ್ಕೆ ನಿಜವಾದ ಅರ್ಥ ಭವನದಲ್ಲಿ ಗ್ರಂಥಾಲಯ ತೆರೆದರೆ ಮಾತ್ರ ಅಂಬೇಡ್ಕರ್ ಅವರ ಭವನಕ್ಕೆ ಒಂದು ಅರ್ಥ ಬರುತ್ತದೆ ಅಂತ ಹೇಳಿದರು. ನಮ್ಮ ಕುರುಡಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಣಿ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಇಂಥ ಗ್ರಂಥಾಲಯ ತೆರೆದಿದ್ದು ನಮ್ಮ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿಗಳಿಗೆ ಒಂದು ಮಾದರಿ ಸಂತಸವನ್ನ ವ್ಯಕ್ತಪಡಿಸಿದ್ರು. ಇನ್ನೋರ್ವ ಉದ್ಘಾಟಕರಾಗಿ ಆಗಮಿಸಿದ ಸಿಪಿಐ ಎಸ್ ಎಸ್ ಬೀಳಗಿ ಮಾತನಾಡಿ, ನಮ್ಮ ನಿಮ್ಮೆಲ್ಲರ ಶಿಕ್ಷಣದ ಪಿತಾಮಹ ಅಂಬೇಡ್ಕರ್ ಅವರು ಹೇಳಿದ ಹಾಗೆ ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಘರ್ಜಿಸಲೇಬೇಕು ಎಂಬ ಮಾತು ನಿಜಕ್ಕೂ ಸತ್ಯ. ಈಗಿನ ನಾಗಲೋಟದಲ್ಲಿ ನಮ್ಮ ಮಕ್ಕಳು ಶಿಕ್ಷಣ ಕಲಿಯಬೇಕಾಗಿರುವುದು ತುಂಬಾ ಮುಖ್ಯವಾಗಿದೆ ಅಂತ ಹೇಳಿದ್ರು. ಯಾವ ಗ್ರಾಮದಲ್ಲಿ ದೇವಸ್ಥಾನ ಗಂಟೆಗಿಂತ ಶಾಲೆ ಗಂಟೆ ಶಬ್ದ ಕೇಳಿಸ್ತದೆಯೋ ಆ ಗ್ರಾಮ ಅಭಿವೃದ್ಧಿಯತ್ತ ಸಾಗಲು ಸಾಧ್ಯವಾಗ್ತದೆ. ನಿಜವಾಗಲೂ ಯರೆಬೇಲೇರಿ ಗ್ರಾಮ ಮಾದರಿ ಮತ್ತು ಗ್ರಾಮ ಎಲ್ಲ ಪಾಲಕರು ನಿಮ್ಮ ಮಕ್ಕಳನ್ನ ಈ ಗ್ರಂಥಾಲಯಕ್ಕೆ ಓದಿಸಲು ಕಳಿಸುವುದರೊಂದಿಗೆ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳಿದ್ರು. ಯರೆಬೇಲೇರಿ ಹುಟ್ಟೂರಿನ ಉಪಾಸ ಉಪನ್ಯಾಸಕರಾಗಿ ಆಗಮಿಸಿದ ಡಾಕ್ಟರ್ ಮಹೇಶ್ ಕೇರಿ ಮಾತನಾಡಿ, ನಿಜವಾಗಲೂ ಪ್ರತಿ ಗ್ರಾಮದಲ್ಲಿ ಕ್ರಾಂತಿ ಯಾವುದು ಅಂದ್ರೆ ಗ್ರಂಥಾಲಯ ತೆರೆಯುವುದರೊಂದಿಗೆ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವುದೇ ನಿಜವಾದ ಕ್ರಾಂತಿ. ಆ ಕ್ರಾಂತಿ ನನ್ನ ಗ್ರಾಮಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಪಿಡಿಒ ಗ್ರಂಥಾಲಯ ತಂದಿದ್ದು ನನಗೆ ಈ ದಿನ ಸುದಿನ. ನಮ್ಮ ಗ್ರಾಮದ ಸದಸ್ಯರು ಕೊಡುಗೆ ತುಂಬಾ ಅಪಾರವಾದುದು ಅಂತ ಹೇಳಿದ್ರು. ನಮ್ಮ ಗ್ರಾಮದ ತಮ್ಮ ತಮ್ಮ ಮಕ್ಕಳನ್ನ ಮೊಬೈಲ್ ಹವ್ಯಾಸದಿಂದ ದೂರ ಇಡುವುದರೊಂದಿಗೆ ಗ್ರಂಥಾಲಯ ಹವ್ಯಾಸವನ್ನ ನಿಮ್ಮ ಮಕ್ಕಳಲ್ಲಿ ಬೆಳೆಸಬೇಕು ಅಂತ ಅವರು ಕಿವಿ ಮಾತನ್ನ ಹೇಳಿದ್ರು.
ಅತಿಥಿ ಮಾತುಗಳನ್ನಾಡಿದ ನರೇಗಲ್ ಠಾಣಾ ಪಿಎಸ್ಐ ಐಶ್ವರ್ಯ ನಾಗರಾಳ್ ಅವರು ಮಾತನಾಡಿ, ಪುಸ್ತಕ ಹೇಳುತ್ತದೆ, ನೀನು ನನ್ನ ಮುಂದೆ ತಲೆ ತಗ್ಗಿಸಿ ಓದು, ನಾನು ನಿನಗೆ ತಲೆ ಎತ್ತಿ ನಡೆಯುವಂತೆ ಮಾಡುತ್ತೇನೆ ಅಂತ ಹೇಳುತ್ತದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಪುಸ್ತಕದ ಹಾದಿ ತುಂಬಾ ಮುಖ್ಯ. ಪ್ರತಿಯೊಬ್ಬರು ಪಾಲಕರು ನಿಮ್ಮ ಮಕ್ಕಳಿಗೆ ಗ್ರಂಥಾಲಯ ಹವ್ಯಾಸವನ್ನ ಬೆಳೆಸುವುದರೊಂದಿಗೆ ಈ ಗ್ರಂಥಾಲಯವನ್ನ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯ ಮಾತುಗಳನ್ನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವನಗೌಡ ಸಿದ್ದನಗೌಡ ಅವರು ಮಾತನಾಡಿ, ಈ ಒಂದು ದಿನ ನನಗೆ ಮರೆಯಲಾದಂತಹ ದಿನ. ಅದು ನನ್ನ ಹುಟ್ಟುಹಬ್ಬದಂದು ಇಂಥ ಕಾರ್ಯಕ್ರಮ ನೆರವೇರಿಸಿದ್ದು ನನಗೆ ತುಂಬಾ ಸಂತೋಷವಾಗಿದೆ. ದಯವಿಟ್ಟು ನಮ್ಮ ಗ್ರಾಮದ ಎಲ್ಲ ಪೋಷಕರು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸುವುದರೊಂದಿಗೆ ನಿಮ್ಮ ಮಕ್ಕಳನ್ನ ಈ ಗ್ರಂಥಾಲಯಕ್ಕೆ ಕರೆತನ್ನಿ. ಯಾರು ಕೂಡ ಈ ಗ್ರಂಥಾಲಯ ಆವರಣದಲ್ಲಿ ಮುಂಭಾಗದಲ್ಲಿ ಧೂಮಪಾನ, ಮದ್ಯಪಾನ ಯಾರು ಕೂಡ ಮಾಡಬಾರ್ದು. ಹಾಗೇನಾದ್ರೂ ಆದರೆ ಕಾನೂನು ರೀತಿಯಲ್ಲಿ ಶಿಕ್ಷಿಸಬೇಕಾಗುತ್ತದೆ ಅಂತ ಹೇಳಿದ್ರು. ಬಳಿಕ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಅತಿಥಿ ಮಹೋದಯರಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿಲ್ಪಾ ಕವಲೂರವರು ನೆರವೇರಿಸಿಕೊಟ್ರು. ಇದೇ ಸಂದರ್ಭದಲ್ಲಿ ಅಲ್ಲಾಸಾಬ್ ನದಾಫ್, ಯರೆಬೇಲೇರಿ ಪ್ರೌಢಶಾಲೆಯ ಶಿಕ್ಷಕರು, ಗ್ರಾಮದ ಗುರುಗಳು ಮತ್ತು ಹಿರಿಯರು, ಮುದ್ದು ಮಕ್ಕಳು ಭಾಗಿಯಾಗಿದ್ದರು. ವರದಿ ಅಂದಪ್ಪ ಮಾದರ್, Rashtra Kranti News, ರೋಣ.
ಮೇನ್ ಕೇಂದ್ರ ಸ್ಥಾನ ಕೂಡ್ಲಿಗಿ ಒಳಗೆ ಕೇಂದ್ರ ಸ್ಥಾನ ಮೇನ್ ಇದೆ ಸರ್ ಗ್ರಂಥಾಲಯ ಪಂಚಾಯತ್ ಒಳಗೆ. ಅದ್ರಾಗ.
ಹಾಗೂ ನಮ್ಮ ಪಿ ಡಿ ಒ ಮೇಡಮ್ ಅವರು, ನಿಮ್ಮದು ಈ ಊರಿಂದು ಒಂದು ನಾನು ಇದೊಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಎಷ್ಟೋ ಇವೆಂಟ್ಸ್ ಒಳಗೆ ನಿಮ್ಗೆ ಬಂದೀವಿ, ನೀವು ಎಷ್ಟೋ ಇವೆಂಟ್ಸ್ ನಮ್ಗೆಲ್ಲರಿಗೂ ಇನ್ವೈಟ್ ಮಾಡ್ತೀರಿ. ನೀವು ಬರ್ರಿ ಮೇಡಮ್, ನೀವು ನಮ್ಮ ಪೊಲೀಸರು ನೀವು ಬರ್ರಿ ಸಾಹೇಬ್ರ ಅಂತ ನಮ್ಮನ್ನು ಕರಿತೀರಿ. ನಾ ಯಾವ ಇವೆಂಟ್ಗೆ ಬರಂಗಿಲ್ಲ ಮರಿ, ಎದಕ್ಕೆ ಬರೋದು ಅಂತ ಅಂತಿರ್ತೀವಿ. ಇಂಥ ಒಂದು ಅದ್ಭುತ ಇವೆಂಟಿಗೆ ಕರೆದ್ರೆ ನಮ್ಗೆ ಭಾರಿ ಖುಷಿ ಆಗ್ತೈತಿ. ಒಬ್ಬ ಶಿಕ್ಷಣ ಪಡೆದವ್ ಗೊತ್ತಿರ್ತೈತಂತೆ ಶಿಕ್ಷಣದ ಬೆಲೆ ಏನು ಅನ್ನೋದು. ನಾವೀಗೆಲ್ಲರೂ ಇಲ್ಲೆಲ್ಲ ಚಪ್ಪಲ್ ಬಿಟ್ಟು ಬಂದು ನಿಂತೀವಿ ಈಗೆಲ್ಲರೂ ಹೊರಗೆ. ಎದಕ್ಕಂದ್ರೆ ಇದು ದೇವಸ್ಥಾನ ಇದು. ಒಂದ್ಸಲ ನೀನು ಅದು ಪುಸ್ತಕ ಹೇಳ್ತೈತಂತ, ನೀ ತಲೆ ತಗ್ಗಿಸು ನೋಡು, ನೀನ್ ತಲೆ ಎತ್ತಂಗ ನಾ ಮಾಡ್ತೀನಿ ಅಂತ ಹೇಳ್ತೈತೆ. ಇವತ್ತು ನಾವೆಲ್ಲರೂ ಇಲ್ಲಿ ಸ್ಟೇಜ್ ಮ್ಯಾಗ ತಲೆ ಎತ್ತಿ ನಿಂತೀವಿ ಅಂದ್ರೆ ಕಾರಣ ಅದು ಪುಸ್ತಕ. ಅದಕ್ಕ ಶಿಕ್ಷಣ ಅನ್ನೋದನ್ನ ನಿಮ್ಮ ಮಕ್ಳಿಗೆ ಯಾವಾಗ್ಲೂ ಕೊಡ್ರಿ. ನಾವು ಪೊಲೀಸರು ಬಂದ್ರೆ ಹೇಳೋದು ನಿಮ್ಗೆ ಅದೇ ಹೇಳ್ತೀವಿ, ಚೈಲ್ಡ್ ಮ್ಯಾರೇಜ್ ಮಾಡ್ಬೇಡ್ರಿ, ಅವ್ರಿಗೆ ಶಿಕ್ಷಣ ಕೊಡ್ರಿ, ಹುಡುಗರು ಶಿಕ್ಷಣ ಕೊಡ್ರಿ, ಹದಿನೆಂಟು ವರ್ಷ ತನಕ ಮದ್ವೆ ಮಾಡ್ಬೇಡ್ರಿ ಅಂತ ಎದಕ್ಕೆ ಹೇಳ್ತೀವಿ ಅಂದ್ರೆ ಇದಕ್ಕೆ. ಈಗ ಎಲ್ಲರೂ ನಾವು ಸ್ಟೇಜ್ ಮ್ಯಾಗ ಇರೋದೇ ನಮ್ಗೆ ಶಿಕ್ಷಣ ಇದ್ದಲ್ಲೇ ಇದೀವಿ ನಾವು. ಹಾಗೆ ಇದೇ ರೀತಿ ನಿಮ್ಮ ಮಕ್ಳಿಗೂ ಮನ್ಯಾಗ ಮೊಬೈಲ್ ನೋಡ್ತಿರ್ತಾರೆ, ಟಿವಿ ನೋಡ್ತಿರ್ತಾರೆ, ಏನ್ ಮಗನ ಅಲ್ಲಿ ಲೈಬ್ರರಿ ತನಕ ಹೋಗ್ಬಾ ಅಂತಂದು ಕಳಿಸ್ರಿ ಎಲ್ಲರೂ. ಅವಾಗ ಇದಕ್ಕೊಂದು ಅರ್ಥ ಸಿಗ್ತೈತಿ. ಮನ್ಯಾಗ ಈ ಮಕ್ಳು ಮನ್ಯಾಗ ಐತೆ ಅದಕ್ಕೆ ಅರ್ಥ ಇರಂಗಿಲ್ಲ, ಈ ಮಾಡಿರೋ ಇದ್ರ ಉದ್ದೇಶ ಫುಲ್ಫಿಲ್ ಆಗಂಗಿಲ್ಲ. ಅದಕ್ಕ ಪ್ರತಿಯೊಬ್ರು ನೀವು ನಿಮ್ಮ ಮನೆ ಮಕ್ಕಳನ್ನ ಬಡದಾದ್ರೂ ಕಳ್ಸ್ರಿ. ಅವ್ರೇನು ಓದೋದು ಬೇಡ, ನನ್ಗೆ ಒಮ್ಮಕ್ಳ ಎಲ್ಲ ಓದಿ ಅವ್ರು ಶಾಣೆ ಆಗ್ಲಿ ಅನ್ನೋದಲ್ಲ ಮೊದ್ಲ, ಅಟ್ಲೀಸ್ಟ್ ಅದ್ರೊಳಗಿನ ಪೇಜ್ ತೆಗೆದು ನೋಡ್ಲಿ, ಆ ಚಿತ್ರ ಏನೈತೆ ಅನ್ನೋದಾರ ನೋಡ್ಲಿ, ಆ ಬುಕ್ಕಿನ ಮೇಲೆ ಏನೈತೆ ಫೋಟೋ ಅನ್ನೋದಾರ ನೋಡ್ಲಿ, ಸಾಕು, ಇದಿಷ್ಟೇ ಸಾಕು.
ಹೋಗೋದು ಅವನನ್ನು ಅಲ್ಲೂ ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ, ಉಪ್ಪಿಂದ ಕೊಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸುವ ನಮ್ಮ ಶರಣರ. ಜಗತ್ತು ಕಂಡ ಒಬ್ಬ ಸಂತ, ಶರಣ ಹಾಗೂ ದಾರ್ಶನಿಕರಾಗಿರ್ತಕ್ಕಂಥ ಶರಣ ಶ್ರೀ ಬಸವಾದಿ ಪರಂಪರನ ಮನದಲ್ಲಿ ಸ್ಮರಿಸಿಕೊಳ್ತಾ, ಇಡೀ ನಮ್ಮ ಭಾರತ ದೇಶಕ್ಕೆ ಸಂವಿಧಾನವನ್ನು ಒದಗಿಸಿಕೊಟ್ಟು ನಾವು ನೀವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಬದುಕುವಂತೆ ಮಾಡಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ,
ಇವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಎರೆಬೇಲೇರಿ ಗ್ರಾಮದ ಸದಸ್ಯರಾದಂಥ ಶ್ರೀಯುತ ರಮೇಶ್ ಕಡೆಮನಿ ಸರ್ ಅವರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಅಲ್ಲಾಬಕ್ಷಿ ನದಾಫ್ ಸದಸ್ಯರು ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇನ್ನೋರ್ವ ಅತಿಥಿಗಳಾದಂಥ ನಮ್ಮ ಪ್ರೌಢಶಾಲೆಯ ಶಿಕ್ಷಕರು ಹಾಗೂ ಈ ಕಾರ್ಯಕ್ರಮದ ವಿಶೇಷ ಸನ್ಮಾನಿತರಾದಂಥ ಶ್ರೀಯುತ ಮಹೇಶ್ ಕೆರಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಲ್ಲಿ ನೆರೆದಿರುವಂತ ಎಲ್ಲ ಗ್ರಾಮದ ನಾಗರಿಕರು, ಈ ಗ್ರಾ ಅದಲ್ಲದೆ ಈ ಒಂದು ಶಾಲೆಯ.
ಅಂತಂದ್ರೆ ನಾವೇನ್ ಮಾಡ್ಬೇಕಾಯ್ತು, ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ಬೇಕಾಯ್ತಿ, ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನ ಕಲಿಸ್ಬೇಕಾಯ್ತಿ. ನಾವು ಬರೀ ಶಿಕ್ಷಣ ಕೊಡಕತ್ತೀವಿ, ಆದ್ರೆ ಸಂಸ್ಕಾರ ಕಲಿಸ್ತಾ ಇಲ್ಲ ನಾವು. ಆ ಸಂಸ್ಕಾರ ಬರ್ಬೇಕಂತಂದ್ರೆ ಪುಸ್ತಕ ಓದುವಂತ ಹವ್ಯಾಸದಿಂದ ತಾನಾಗಿ ಬರುತ್ತೆ. ಪುಸ್ತಕಗಳನ್ನು ಓದುವಂತ ಹವ್ಯಾಸ ಬರಬೇಕು. ನಮ್ಮ ಮಕ್ಕಳಲ್ಲಿ ಪುಸ್ತಕ ಓದುವಂತ ಹವ್ಯಾಸ ಬಂದಾಗ ಮಾತ್ರ ಏನಾದ್ರು ಬದಲಾವಣೆ ಆಗುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗ್ರಂಥಾಲಯದ ಕುಳಿತಿದ್ರಪ್ಪ ಅಂತಂದ್ರ ಅವ್ರ ಮತ್ತೆ ಯಾರ ಎಬಿಸ್ ಕಳಿಸ್ಬೇಕಂತ, ಟೈಮ್ ಆಗ್ಯದ ಹೋಗ್ಬಾರಪ್ಪ ಅಂತ ಹೇಳಿ. ಅಂತ ಒಂದು ಹವ್ಯಾಸ ನಮಗ್ ಬರ್ಬೇಕಾಗೈತಿ, ಓದುವಂತ ಹವ್ಯಾಸ ಬರ್ಬೇಕಾಗೈತಿ. ನಾನು ಯಾವ್ದಾರ ಸ್ಕೂಲ್ನಾಗ ಓದ ಓದ್ನಪ್ಪ ಅಂತಂದ್ರ ಮಕ್ಳಿಗೆ ಹೇಳೋದು ಒಂದೇ ಮಾತು, ನೀವೇನು ಮಾಡ್ಬೇಡ್ರಿ, ಒಂದೇ ಕೆಲಸ ಹೇಳ್ತಿರ್ತ ಅವ್ರಿಗೆ, ಓದು ಓದು ಓದು.
ಆಗ್ಬೇಕು ಸರ್ ಹೇಳ್ದಂಗೆ ಸೈಂಟಿಸ್ಟ್ಗಳು ಯಾಕೆ ಆಗಂಗಿಲ್ಲ, ಲಾಯರ್ಗಳು ಯಾಕೆ ಆಗಂಗಿಲ್ಲ, ಶಿಕ್ಷಣ ಕಲ್ತಂತವ್ರು ಯಾಕೆ ನಮ್ಮೂರೊಳಗೆ ಜಾಸ್ತಿ ಇರಬಾರ್ದು, ಇನ್ನೂ ಜಾಸ್ತಿ ಆಗಲಿ, ಇನ್ನೂ ಅಭಿವೃದ್ಧಿಯನ್ನ ನಮ್ಮ ಊರು ಹೊಂದಿ ಅಂತಕ್ಕಂಥ ಮನೋಧೋರಣೆಯನ್ನು ಹೊಂದಿಕೊಂಡು ಇವತ್ತಿನ ದಿವಸ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಕೂಡ್ಕೊಂಡು ಮೇಲಾಧಿಕಾರಿ ಅವಾಗ ಅವ್ರು ಹೇಳ್ತಾರೆ, ಜರ್ಮನ್ ದೇಶದೊಳಗೆ ನಡೆದಿರ್ತಕ್ಕಂಥದ್ದು ಅವತ್ತಿನ ದಿವಸ ಇಲ್ಲ ಮಗನೇ, ನೀನು ನೀನು ಕಲ್ಸಕ್ ಅವ್ರಿಗೆ ಆಗಲ್ದಂತ, ಅದಕ್ಕೆ ನೀ ಬಹಳ ಶಾಣೆ ಅದಿದಿ, ನೀ ಬಹಳ ಪಂಡಿತ ಅದಿದಿ, ನೀ ಚಲೋತ್ನಾಗ ಹೋದ್ರ ಅಲ್ಲೇ ಹಾಕಿದಿ, ಅಲ್ಲೇ ಮನ್ಯಾಗ ಕಲಸ ಅಂತ ಹೇಳಾರ, ನಾನು ನಿನ್ನ ಕಲಿಸ್ತೇನೆ ಬಾ ಅಂತಲ್ಲ ಮಹಾತಾಯಿ. ನೆನಪಿರ್ಲಿ, ಹಾಗೆ ಹೇಳಿರ್ತಕ್ಕಂಥ ಹಾಳೆಯನ್ನೇನು ಬ್ಯಾಡ ಹೋಗ ನಮ್ಮ ಶಾಲೆ ಒಳಗಂತ ಕೊಟ್ಟು ಕಳಿಸಿದ್ರಲ್ಲ, ಅದನ್ನ ಇಟ್ಕೊಂಡು ಟ್ರಂಕ್ನೊಳಗಡೆ ಇಡ್ತಾಳ ತಾಯಿ, ಇಟ್ಟು ಮಗನಿಗೆ ಕಲಿಸಿ ಕೊಡ್ತಾಳ. ಚೆನ್ನಾಗಿ ಥಾಮಸ್ ಅಲ್ವಾ ಎಡಿಸನ್ ಒಳ್ಳೆ ಓದ್ಗನಕ. ನೆನಪಿರ್ಲಿ, ಅವ್ರು ಹೆಂಗಿದ್ರು ಅಂತಂದ್ರೆ ಈ ಏನಾದ್ರೂ ನೋಡಿದ್ರೆ ಒಂದು ಸಂಶೋಧನಾ ಮನೋಭಾವನೆ ಬೆಳಿಬೇಕು ಮನುಷ್ಯನಲ್ಲಿ ಅಂತ. ಈಗ ಒಂದು ಕಲ್ಲು ನೋಡ್ತಾರ, ಒಂದು ಕಟ್ಟಿಗೆ ಬೆಂಕಿ ಹತ್ತಿತ್ತ ಅಂದ ತಕ್ಷಣ ಈ ಬಣವಿಗೆ ಹೋಗಿ ಬೆಂಕಿ ಹಚ್ತಾನ. ಹಂಗಾರೆ ಬಣವಿಗೆ ಬೆಂಕಿ ಹಚ್ತಾರಲ್ಲ ವಿಜ್ಞಾನಿಗಳಾಗಲ್ಲ, ಮತ್ತ ಅದು ನೆನಪಿರ್ಲಿ. ಅಲ್ಲಿ ಹೋಗಿ ಬಣವಿ ಬೆಂಕಿ ಎಷ್ಟು ಚಂದ ಹೆಂಗ್ ಸುಡ್ತೈತಿ ಇದು, ಯಾಕೆ ಸುಡ್ತೈತಿ ಇದು ಅನ್ನೋ ಪ್ರಶ್ನೆ ಅವ್ನಿಗೆ. ಯಾಕೆ ಕಲ್ಲಿ ಹೆಚ್ಚಿದ್ರೆ ಯಾಕೆ ಸುಡಂಗಿಲ್ಲ? ಅವು ಎಷ್ಟು ತಲೆ ಕೆಡ್ಸ್ಕೊಂತ ನೋಡ್ರಿ. ಕಲಿ ಹೆಚ್ಚಿದ್ರೆ ಬೆಂಕಿ ಹತ್ತವಲ್ದು, ಆದ್ರ ಈ ಕಟ್ಟಿಗೆ ಹೆಚ್ಚಿದ್ರೆ ಬೆಂಕಿ ಹತ್ತಿ, ಇದಕ್ ಇದಕ್ಕೆ ಯಾಕೆ ಬೆಂಕಿ ಹತ್ತತ್ತು ಅಂತ ತಲೆ ಕೆಡ್ಸ್ಕೊಂಡವ. ನೆನಪಿರ್ಲಿ, ಇವಾಗ ಕಲೀಲಿಕ್ಕೆ ಅನ್ಫಿಟ್ ಆಗಿರ್ತಕ್ಕಂಥವನು ಅಂತ ಹೇಳಿ ಕಳಿಸಿಕೊಟ್ಟಂತಹ ಥಾಮಸ್ ಅಲ್ವಾ ಅಲ್ವಾ ಎಡಿಸನ್ ಇಪ್ಪತ್ತೊಂದನೇ ವಯಸ್ಸಿನೊಳಗಿದ್ದಾಗ ಅವ್ರ ತಾಯಿ ಸತ್ತು ಹೋಗ್ತಾಳೆ. ಆಮೇಲೆ ಆತ ಅನೇಕ ಸಾಧನೆಗಳನ್ನು ಮಾಡ್ತಾನೆ. ತಮ್ಮ ನೆನಪಿರ್ಲಿ, ಇವತ್ತಿನ ದಿವಸ ನಾವು ಸಾಯಂಕಾಲ ಆದ್ರೂ ಬಟನ್ ಹಾಕಿ ಲೈಟ್ ಹಚ್ಕೊಂಡ್ಬಿಡ್ತೀವಿ ನಮ್ಮ ಮನೆಯೊಳಗ. ಆ ಲೈಟ್ ಕಂಡು ಹಿಡಿದವ್ರು ಯಾರಪ್ಪ ಅಂದ್ರೆ ಥಾಮಸ್ ಅಲ್ವಾ ಎಡಿಸನ್. ಈ ಲೈಟ್ ಅದಾವಲ್ಲ ಈಗ, ಈ ಲೈಟ್ ಕಂಡು ಹಿಡಿದ, ಬಲ್ಬ್ ಕಂಡು ಹಿಡಿದಂತವ್ರು ಅದ ಟಂಗ್ಸ್ಟನ್, ಅದನ್ನ ಕಂಡು ಹಿಡಿದಂತವ್ರು ಯಾರಪ್ಪ ಅಂತ ಅದು ಟಂಗ್ಸ್ಟನ್ ಟಂಗ್ಸ್ಟನ್ ನಿಂದಾನೆ ಹತ್ತಿರುತ್ತೆ ಯಾವ್ದು ಬಲ್ಬ್. ಆ ಬಲ್ಬನ್ನ ಕಂಡು ಹಿಡಿತಾನತ. ನೆನಪಿರ್ಲಿ, ಸಾವಿರಕ್ಕೂ ಹೆಚ್ಚು ಸಂಶೋಧನೆಗಳನ್ನ ಮಾಡಿರ್ತಕ್ಕಂಥ ಸಾವಿರ ವಿಜ್ಞಾನಿಗಳು ಒಬ್ಬನೇ ಒಬ್ಬ ಇದ್ರೆ ಅಂತ ಥಾಮಸ್ ಅಲ್ವಾ ಎಡಿಸನ್. ಏನೇನೋ ಕಲೀಲಿಕ್ಕೆ ಬಾರಲಾರ್ದಂತವನು ಅಂತ ಹೇಳಿ ಕಳಿಸಿರ್ತಕ್ಕಂಥವನನ್ನ ನಾವೆಲ್ಲ.
ನಿಮ್ಮ ಸಹಕಾರ ಜೊತೆ ನೀವು ಕೂಡ ಜವಾಬ್ದಾರಿ ಹಿರಿಯರ ಸ್ಥಾನದಾಗಿದ್ದೀರಿ, ನೀವು ಮಾಡ್ರಿ. ಆದ್ರ ನಾವು ಗ್ರಾಮದ ನಮ್ಮ ಐದು ವರ್ಷದ ಅವಧಿಯ ಕೊನೆಯ ಅಂಚಿನ ದಿನಗಳು ಬಂದವು. ಇನ್ನೇನು ಕೇವಲ ಐದಾರು ತಿಂಗಳು ನಮ್ಮ ಉಳಿತು. ಆದ್ರ ನೀವು ಕೊಟ್ಟಂತ ಮತದಿಂದ ನಾವು ಆಯ್ಕೆಯಾಗಿ ನಮ್ಮ ಒಂದು ತೊಂಬತ್ತು ಪರ್ಸೆಂಟೇಜ್ ಭರವಸೆಗಳನ್ನು ಈಡೇರಬೇಕು. ಈ ಪಂಚಾಯತಿ ಕಟ್ಟಡ ಕೂಡ ಸಣ್ಣ ಪ್ರಮಾಣದಲ್ಲಿ ನಡೆದಿದೆ, ಅದು ಕೂಡ ಕಾಮಗಾರಿ ಅಂತ ಐತಿ. ಇನ್ನೊಂದಿಷ್ಟು ಅನುದಾನವನ್ನು ಮತ್ತೆ ಕೇಳಿದ್ವಿ. ಮತ್ತೆ ಇನ್ನೊಂದು ಹತ್ತತ್ತರ ವಿಷಯಕ್ಕೆ ಸಂಬಂಧಪಟ್ಟಂತ ಪಿ ಡಿ ಒ ಸರ್, ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡಿ ನಮ್ಮ ಯುವ ಸಾಹೇಬ್ರ ಕಡೆ ಹೋಗಿ ಬಂದು ಈಗ ಆಲ್ರೆಡಿ ಅದನ್ನು ಒಂದು ಹಂತಕ್ಕೆ ತಂದಿದ್ವಿ. ಅಂತ ಒಂದು ಬಹಳ ಸುಮಾರು ಹದಿನೇಳು ವರ್ಷ ಕಾಯ್ತಾ ಇದ್ರು. ಅದೊಂದು ಹತ್ತತ್ರ ಒಂದು ಕೊಟ್ಬಿಟ್ರೆ ಅತ್ಯಂತ ಏನು ಕಠಿಣವಾಗಿದ್ದ ಒಂದು ಕೆಲಸಗಳು ನಮ್ಮ ಕಡೆಯಿಂದ ಬಗೆಹರಿದು ಅಂತೇಳಿ ನಾನು ಕೇಳ್ಕೊತೀನಿ. ನಮಗ ಊರೊಳಗೆ ಸರ್ವೆ ಮಾಡಿಸಿದ್ವಿ, ಸಾರಾಯಿ ಮುಕ್ತ ಗ್ರಾಮ ಮಾಡ್ಬೇಕಂತೇಳಿ ನಿಮ್ಮೆಲ್ಲರೂ ಕರ್ಕೊಂಡು ಹೋಗಿ ಮಾಡಿದ್ವಿ. ಎಷ್ಟು ಆದ್ಯತೆ ಐತೆ ಅಷ್ಟು ಮಾಡಿದ್ವಿ. ಇನ್ನು ಕೂಡ ಅದು ನಡೆದೈತೆ. ಅದು ಪೊಲೀಸ್ ಇಲಾಖೆಗೆ ಒಮ್ಮೊಮ್ಮೆ ಸವಾಲಾಗಿಬಿಡುತ್ತೆ, ಏನ್ ಮಾಡಕ್ಕಾಗಲ್ಲ. ಅಂದ್ರ ಅವ್ರು ಹೋದ ಗಂಟೆನೆ ಮತ್ತೆ ಶುರು ಮಾಡೋದು. ಉಸುಗ್ ಉಸುಗಿನವ್ರದ್ದು ಕೂಡ ಹಂಗೈತಿ, ಅವರು ಹಂಗ ಮಾಡ್ತಾರ. ಹಾಗಾಗಿ ಒಂದಿಷ್ಟು ಮಂದಿ ಬಸ್ ಸ್ಟ್ಯಾಂಡ್ ಕುಂತವ್ರು ಅಂತಾರ, ಉಸುಗು ಒಡೆಯವ್ರಿಗೂ ಈ ಮೆಂಬರ್ಗಳು ಸಪೋರ್ಟು, ಸರಾಯಿ ಮಾರೋರ್ಗೂ ಸಪೋರ್ಟ್ ಅಂತೇಳಿ ನಾವು ಅಂತ ಒಂದು ಪ್ರಬಲ ಐತಿ, ಎಲ್ಲರ ಹೃದಯವನ್ನು ಸೆಳೆಯುವಂಥದ್ದೈತಿ. ಅಂಬೇಡ್ಕರ್ ಅವ್ರ ಬಗ್ಗೆ ನಾನು ಮಾತಾಡಿಲ್ಲ, ಇಷ್ಟೊತ್ತು ನಾವೆಲ್ಲ ಮಾತಾಡಿಲ್ಲ. ಅಂಬೇಡ್ಕರ್ ಅವ್ರ ಬಗ್ಗೆ ನಾನು ಓದಿದೆ. ಅಂಬೇಡ್ಕರ್ ಅವರು ಐವತ್ತೈದು ಸಾವಿರ ಬುಕ್ಗಳನ್ನು ಓದಿದ್ರು. ಅವ್ರ ಬಗ್ಗೆ ನಾನು ಸ್ವಲ್ಪ ಹೇಳ್ಬಿಡ್ತೀನಿ. ಮತ್ತೆ ಎಲ್ಲರೂ ಹೇಳಿದ್ರೆ ಒಂದಿಷ್ಟು ನಮ್ಮವರು ಎಲ್ಲ ಅಂಬೇಡ್ಕರ್ ಬಗ್ಗೆ ಹೇಳಿಲ್ಲ ಅಂತ ತಿಳ್ಕೊಂಡು ಮತ್ತೆ ವಾಟ್ಸಪ್ ಗ್ರೂಪ್ನಾಗ ಹಾಕಿ ನಾನು ಬಿಡ್ತಾರೆ ನಮ್ಮ ಕಮ್ಯುನಿಟಿ ಇದರಲ್ಲಿ. ಹಾಗಾಗಿ ಅವ್ರ ಬಗ್ಗೆ ನಾವು ಓದಿದ್ರ ಬಗ್ಗೆ ಹೇಳ್ತೀನಿ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಾಗ ಅವ್ರದ್ದೊಂದು ಆ ಗ್ರಂಥಾಲಯ. ಅಂಬೇಡ್ಕರ್ ಯಾರ್ಯಾದ್ರೂ ಬ್ಯಾಸರ ಆಗಿದ್ರಂದ್ರ ಗ್ರಂಥಪಾಲಕದವ್ರಿಗೆ ಮಾತ್ರ ಬ್ಯಾಸರ ಆಗ್ತಿದ್ರು. ಯಾಕಂದ್ರೆ ಅವರು ಓದ್ತಾ ಓದ್ತಾ ಸಮಯವನ್ನು ಇದನ್ನ ಕುಂತ್ಬಿಡ್ತಿದ್ರು, ಅವ್ರಿಗೆ ಚೆವಿ ಹಾಕಿ ಹೋಗೋಕೆ ಸಮಯ ಇರ್ತಿತ್ತು. ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆ, ನಾಲ್ಕು ಗಂಟೆಯಿಂದ ಹನ್ನೆ ಎಷ್ಟೋ ರಾತ್ರಿ ಎಂಟು ಗಂಟೆವರೆಗೆ ಮಾತ್ರ ಲೈಬ್ರರಿ ಸಮಯ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಾಗ. ಆದ್ರೆ ಎಂಟು ಗಂಟೆ ಮುಗಿದ ಮೇಲೆ ಏನಾಗುತ್ತೆ, ಅವ್ರದ್ದು ಕೌಟುಂಬಿಕವಾಗಿ ಅದೇ ಬುಕ್ಕ ಅದೇ ಹಾಡು ಅನ್ನುವುದು ಗ್ರಂಥಪಾಲಕದವರು. ಆದ್ರೆ ಅಂಬೇಡ್ಕರ್ ಅವ್ರಿಗೆ ಇರಂಗಿಲ್ಲ, ಅವರೆಲ್ಲ ಓದೋದ್ರ ಬಗ್ಗೆ ಅವ್ರಿಗೆ ಹಸಿವಿನ ದಾಹ ಇರುತ್ತೆ. ಆದ್ರ ಅವ್ರನ್ನ ಬೇಸರದಿಂದ ಯಾವಾಗ ಹುಟ್ಟಾರ ಇವರು ಅಂತೇಳಿ, ಆದ್ರೆ ಕೊನೆ ಕೊನೆಗೆ ಅಂಬೇಡ್ಕರ್ ಅವ್ರನ್ನ ಸ್ನೇಹ ಮಾಡಿಕೊಂಡು ಅವ್ರಿಗೆ ಲೈಬ್ರರಿ ಚೇಂಜ್ ಕೊಡ್ತಾರೆ. ಹಾಗಾಗಿ ಎಲ್ಲ ಬುಕ್ಗಳನ್ನು ಓದಿದವ ಅಂತ ತಿಳ್ಕೊಂಡು ಅದೇ ಗ್ರಂಥಾಲಯ ಗ್ರಂಥಪಾಲಕ ಅಧಿಕಾರಿ ಯೂನಿವರ್ಸಿಟಿಗೆ ಮಾಹಿತಿ ಕೊಡ್ತಾರೆ. ಹಾಗಾಗಿ ವಿಶೇಷವಾಗಿ ಅವರು ಅವರ ಆ ಗ್ರಂಥಾಲಯ ಕೂಡ ಅಂಬೇಡ್ಕರ್ ಹೆಸರಿದ್ದಾರೆ. ಅಂಬೇಡ್ಕರ್ ಅವರು ಐವತ್ತೈದು ಸಾವಿರ ಬುಕ್ಗಳನ್ನು ಓದಿದ್ರು, ಮೂವತ್ತೆರಡು ಡಿಲಿಟ್ ಪದವಿಗಳನ್ನು ಪಡೆದರು. ಅಮೃತ್ ಸೇನ್ ಅರ್ಥಶಾಸ್ತ್ರಜ್ಞ, ನಮ್ಮ ಭಾರತದ ಅರ್ಥಶಾಸ್ತ್ರಜ್ಞ ಅಮೃತ್ ಸೇನ್, ಅಮರ್ತ್ಯ ಸೇನ್ ಅವ್ರ ಗುರು ಅರ್ಥಶಾಸ್ತ್ರದಲ್ಲಿ ಅವರು ವಿಶೇಷವಾಗಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಅರ್ಥಶಾಸ್ತ್ರದಲ್ಲಿ ಅವರು ವಿಶೇಷ ಸಾಧನೆಯನ್ನು ಮಾಡಿದವರು. ಅವ್ರು ಯಾರಾದರೂ ನಿಮ್ ಗುರು ಯಾರು ಅಂತ ಕೇಳಿದ್ರೆ ಅಂಬೇಡ್ಕರ್ ಅವರು ನಮ್ಮ ಗುರು ಅಂತ ಹೇಳ್ತಾರೆ. ಅಂಥವ್ರು ನಾವು ಅಂಬೇಡ್ಕರ್ ಅವರು ಈ ಜಗತ್ತಿನಲ್ಲಿ, ನಮ್ಮ ಜಗತ್ತಿನಲ್ಲಿ, ನಮ್ಮ ದೇಶದಲ್ಲಿ ಹುಟ್ಟಿದ ನಮ್ದೆಲ್ಲ ದೊಡ್ಡ ಏನಪ್ಪಾ ಅಂದ್ರೆ ಸೌಭಾಗ್ಯ. ಅಂತ ನಾಯಕನ ಬಗ್ಗೆ ಒಂದು ವಿಶೇಷವಾಗಿ ಗ್ರಾಮ ಪಂಚಾಯತಿ ನಮ್ಮ ಗ್ರಾಮದಲ್ಲಿ ಗೌರವ ಕೊಡುವ ನಿಟ್ಟಿನಲ್ಲಿ ಒಂದು ಗ್ರಂಥಾಲಯ ತೆಗೆದಿದ್ವಿ. ಆ ದಿಶೆಯಲ್ಲಿ ನೀವು ಈ ವಾತಾವರಣ ಒಳ್ಳೆಯ ಜಾಗವನ್ನು ಕೊಟ್ಟಿದ್ದು, ಗ್ರಾಮದಲ್ಲಿ ಒಳ್ಳೆಯ ಸೌಹಾರ್ದಯುತವಾಗಿ ಇಂಥದ್ದೊಂದು ಜಾಗ ಕೊಟ್ಟರ, ಇದು ಸದ್ಬಳಕೆ ಆಗಲಿ, ಎಲ್ಲ ಸಾರ್ವಜನಿಕ ಮುಕ್ತವಾಗಿರ್ಬೇಕು. ಇದು ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿರುವಂತ ಜಾಗ, ಇದು ಯಾರ ಸ್ವತ್ತುನೂ ಅಲ್ಲ. ನೀವ್ ಹೇಳಿ ಒಂದೇ ಕಮ್ಯುನಿಟಿ ಸ್ವತ್ತು ಅಂತೇಳಿ ಭಾವಿಸ್ಬೇಡ್ರಿ. ನಾನು ಎಲ್ಲರೂ ಇದನ್ನ ನೇರವಾಗಿ ಹೇಳ್ತೀನಿ, ಎಲ್ಲರೂ ಮುಕ್ತವಾಗಿ, ಇದು ಅಂಬೇಡ್ಕರ್ ಗ್ರಂಥಾಲಯ ಕೂಡ ಎಲ್ಲರಿಗೂ ಮುಕ್ತವಾಗಿ ಇರ್ಬೇಕು, ಇದು ನನ್ನ ಉದ್ದೇಶ. ಮತ್ತೆ ನೀವು ಯಾರಾದ್ರೂ ಅದನ್ನ ಎದಕ್ಕಾರ ಹಚ್ಕೊಂಡ್ರು ಕುಂದ್ರಕ್ ಆಗಾಗಲ್ಲ. ಮತ್ತೆ ಇನ್ನೂ ಒಂದೇನಂದ್ರೆ, ಇಲ್ಲಿ ಅಹಿತಕರ ಘಟನೆಗಳು ಆಗೋದು, ಈ ದುಶ್ಚಟಗಳನ್ನು ಮಾಡೋದು, ಇಲ್ಲಿ ಮಲಮೂತ್ರ ವಿಸರ್ಜನೆಗೆ ಹಿಂದೆ ಹೋಗೋದು, ಅವುಗಳನ್ನು ಯಾರಾದ್ರೂ ಮಾಡೋದು.
ಇನ್ನೊಬ್ಬ ಪೇರೆಂಟ್ಸ್ಗೆ ನನ್ನ ಮಗಳನ್ನ ನಿನ್ ಮಗಳನ್ನ ಸಾಲಿ ಕಳ್ಸಂತಂದ್ರ ನಿನ್ನ ಮಗಳನ್ನ ಅಲ್ಲಿ ಕಳಿಸ್ತಿ, ನನ್ನ ಮಗನ ಇಲ್ಲಿ ಕಳಿಸ್ಬೇಕಂತೆ ಆ ಮಾತು ಬರ್ತವು. ಅದು ಬೇಡ, ನನ್ನ ಮಗಳನ್ನ ನಾ ಪ್ರೈಮರಿ ಸ್ಕೂಲಿಗೆ ಕನ್ನಡ ಶಾಲೆಗೆ ಅಡ್ಮಿಷನ್ ಮಾಡಿಸಿ ಮತ್ತೊಬ್ಬರಿಗೆ ಮಾದರಿ ಆಗ್ಬೇಕಂತೆ ನನ್ನ ಮಗಳನ್ನ ಕನ್ನಡ ಶಾಲೆಗೆ ಅಡ್ಮಿಷನ್ ಮಾಡಿ.
ಮತ್ತು ನನ್ನ ಹುಟ್ಟುಹಬ್ಬದ ದಿವಸ ಒಂದ್ ಏನಾರ ಮೊನ್ನೆ ಒಂದು ಮೂರನೇ ತಾರೀಕಿನ ದಿವಸ ನಾವು ಶಾಲಾ ಕೊಠಡಿಯನ್ನು ಉದ್ಘಾಟನೆ ಮಾಡಿದ್ವಿ. ಅವತ್ತೊಂದು ಮಾತು ಕೊಟ್ಟು ಬಂದಿದ್ದೆ ನಾನು, ಹೊಸ ಪೀಳಿಗೆಗೆ ನನ್ನ ಹುಟ್ಟುಹಬ್ಬದ ದಿವಸ ಒಂದು ಶಾಲೆಗೆ ಕಂಪ್ಯೂಟರ್ ಕೊಡಿಸ್ತೇನೆ ಅಂತೇಳಿ. ಅದು ನಾಳೆ ಶಾಲೆ ಚಲುವಾಗಿಂದ ಒಂದು ಕಂಪ್ಯೂಟರ್ ಶಾಲೆ ಕೊಡಿಸೋ ಒಂದು ಉದ್ದೇಶ ಇಟ್ಕೊಂಡ್ಕೊಂತೀನಿ, ನಾಳೆ ಕೊಡಿಸ್ತೀವಿ. ಅದೇ ರೀತಿಯಾಗಿ ಸರ್ ಎಲ್ಲ ಹೇಳಿದ್ರು, ಮೊಬೈಲ್ ಮೊಬೈಲ್ ಇಂದ ಬಹಳ ಜನ ಆಗತ್ತೆ. ನಾವು ತಂದೆ ತಾಯಿಗಳ ಕುಂತ್ಕೊಂಡು ನಾವು ಮಕ್ಕಳನ್ನ ಹಾಳು ಮಾಡಕೊಂತೀವಿ ಅನ್ನೋದು ನಾವು ಇಲ್ಲಿ ಈ ಇದ್ರ ಕಾರ್ಯಕ್ರಮ ಹೇಳ್ತೀನಿ. ತಂದೆ ತಾಯಿಗಳು ಪುಸ್ತಕ ಹಿಡ್ಕೊಂಡ್ ಕುಂತು ಓದಾಕ್ ಕುಂತ್ರ ಮೊಬೈಲ್ ಇಡುವಂತ ಹುಡುಗ ಮೊಬೈಲ್ ಹೋಗೋದು ಇದು ಪುಸ್ತಕ ಹಿಡ್ಕೊಂತಾನ. ಅದೇ ರೀತಿ ನಾವು ಮೊಬೈಲ್ ಹಿಡ್ಕೊಂತ ನಿಂತ ಮಗ ಪೇರೆಂಟ್ಸ್ ಕುಂತ್ರ ಮಗುನು ಮೊಬೈಲ್ ಇರ್ತೈತಿ. ನಾವು ಹೆಂಗಿರ್ತೇವಿ, ನಾವು ಇದ ನಾವು ಪೇರೆಂಟ್ಸ್ನ ಒಬ್ಬ ಅಧಿಕಾರಿಗಳಾಗಲಿ ಒಬ್ಬ ಕನ್ನಡ ಶಾಲೆ ಮಾಸ್ತರ ಅಲ್ಲಿ ದಯವಿಟ್ಟು ಯಾವ ಪೇರೆಂಟ್ಸ್ ಆದ್ರೂ ಒಂದು ದಯವಿಟ್ಟು ಒಂದು ರಿಕ್ವೆಸ್ಟ್ ಇದೆ, ಯಾವುದೇ ಅಧಿಕಾರಿಗಳಾಗಲಿ ಯಾವುದೇ ಕನ್ನಡ ಶಾಲೆ ಮಾಸ್ತರ್ಗಳಾಗಲಿ ಏಕವಚನದಲ್ಲಿ ಮಕ್ಕಳಿಗೆ ಯಾರೂ ಬೈಬಾರ್ದು. ಇದೊಂದು ಬಹಳ ನಿಮ್ಮಲ್ಲಿ ಹಂಬಲ್ ರಿಕ್ವೆಸ್ಟ್. ಏ ಆ ಮಾಸ್ತರ್ ಏನಂತಾನ, ಆ ಪೊಲೀಸ್ ಏನಂತಾನ, ಆ ಇವ ಅಧ್ಯಕ್ಷ ಏನಂತಾನ, ಇವು ಬರಬಾರದು ದಯವಿಟ್ಟು ಮಕ್ಕಳೆದುರಿಗೆ. ಅದೇ ಮಕ್ಕಳು ಅದೇ ಕಲಿ.
ರಮೇಶ್ ಕಡೆಮನಿಯವರು ಕೂಡ ಈ ಒಂದು ಗ್ರಂಥಾಲಯ ಕುರಿತು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸದಾಕಾಲ ಸ್ಮರಣೀಯ ಸ್ಮರಣೀಯರಾದಂಥ ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ ಗ್ರಾಮ ಪಂಚಾಯಿತಿ ಕೂಡ್ಗಿ ಇವರ ಸಹಯೋಗದಲ್ಲಿ ನೂತನ ಗ್ರಾಮ ಪಂಚಾಯಿತಿಯ ಗ್ರಂಥಾಲಯದ ಉಪಕೇಂದ್ರದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಕಂದಕೂರ್ ಸರ್ ಅವರೇ ಹಾಗೂ ಗ್ರಾಮ ಪಂಚಾಯಿತಿಯ ಪ್ರಥಮ ಪ್ರಜೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶಿವನಗೌಡ ಸಿದ್ದನಗೌಡರವರೇ ಹಾಗೂ ಸಿ ಪಿ ಎಸ್ ಸಾಹೇಬರಾದಂಥ ಎಸ್ ಎಸ್ ಬೀಳಗಿ ಸಾಹೇಬ್ರವರೇ ಹಾಗೂ ನಮ್ಮ ನರೇಗಲ್ ಪೊಲೀಸ್ ಠಾಣಾ ಪಿ ಎಸ್ I madam ಆದಂಥ ಐಶ್ವರ್ಯ ನಾಗರಾಳ್ ಮೇಡಮ್ರವರೇ ಹಾಗೂ ನಮ್ಮೂರಿನ ಪ್ರೊಫೆಸರ್ ಶಿಕ್ಷಕರಾದಂಥ ಮಹೇಶ್ ಕೆರಿ ಸರ್ ಅವರೇ, ಹೆಡ್ ಮಾಸ್ಟರ್ ಆದಂಥ ಭಜಂತ್ರಿ ಸರ್ ಅವರೇ ಹಾಗೂ ನಮ್ಮ ಪಿ ಡಿ ಅವರಾದಂಥ ಶಿಲ್ಪಾ ಕೌಲೂರ್ ಅವರೇ, ಇಂದಿನ ಅಧ್ಯಕ್ಷರಾದಂಥ ನಮ್ಮ ಕಿರೀಟಗಿರಿ ಸಾಹೇಬ್ರೆ ಹಾಗೂ ಹಿರಿಯರಾದಂಥ ಹಾಲೂರವರೇ, ನಮ್ಮ ಸದಸ್ಯರಾದಂಥ ಬಕ್ಷಿಯವರೇ ಹಾಗೂ ಊರಿನ ಎಲ್ಲ ಹಿರಿಯರೇ, ಪಂಚಾಯತಿಯ ಎಲ್ಲ ಸಿಬ್ಬಂದಿಗಳೇ, ಬಹುತೇಕ ನನ್ನ ಗ್ರಾಮ ಪಂಚಾಯತಿ ಅವಧಿಯಲ್ಲಿ ಅತ್ಯಂತ ಸಂತಸದ ದಿನ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ನಮ್ಮದು ಒಂದು ಕನಸು, ನಾವು ಪಂಚಾಯತಿಗೆ ಆಯ್ಕೆ ಆದಂಥ ಸಂದರ್ಭದಾಗ ಗ್ರಾಮದಲ್ಲಿ ಏನಾದರೂ ಬದಲಾವಣೆ ಮಾಡಬೇಕು, ಏನಾದರೂ ನಮ್ಮ ಹಳ್ಳಿಗೆ ಶಾಶ್ವತವಾದಂಥ ಯೋಜನೆಗಳನ್ನು ತರಬೇಕು, ಮೂಲಭೂತ ಸೌಲಭ್ಯಗಳಲ್ಲಿ ಅವುಗಳನ್ನು ನಮ್ಮ ಊರಿಗೆ ಮುಟ್ಟಿಸ್ಬೇಕು ಅನ್ನೋ ಒಂದು ಆಸೆ ಇತ್ತು. ಆದ್ರೆ ಗ್ರಂಥಾಲಯದ ಬಗ್ಗೆ ನಾನು ಉಪಾಧ್ಯಕ್ಷ ಆದ ಸಂದರ್ಭದಾಗ ತಾಲೂಕು ಪಂಚಾಯತ್ ಒಂದು ಲೆಟರ್ ಮಾಡಿದ್ದೆ. ಆದ್ರೆ ಆ ಟೈಮ್ದಾಗ ಅವ್ರು ಕೊಡಕ್ ಬರಲ್ಲ ಅಂತ ತಿಳ್ಕೊಂಡು ಯುವ ಸಾಹೇಬರು ನನಗೆ ಹೇಳಿದ್ರು. ಆದ್ರೆ ಅದು ಯೋಗ ಯೋಗ ಮತ್ತು ನಮ್ಮ ಹೊಸ ಯುವ ಸಾಹೇಬರು ಬಂದರು, ನಮ್ಮ ಆಡಳಿತ ವ್ಯವಸ್ಥೆದಾಗ ನಮಗೆ ಸಹಕಾರ ಕೊಡುವಂಥ ಅಧಿಕಾರಿಗಳನ್ನು ಸಿಕ್ಕರು. ಆದ್ರೆ ನಮ್ಮೂರನ್ನ ಆಯ್ಕೆ ಮಾಡಿಕೊಂಡು ನಮಗ ಪಂಚ ಪಂಚಾಯತಿಗೆ ಒಂದು.
ಅದು ವಯಸ್ಕರ ಅನ್ಸುತ್ತೆ. ನಮ್ಮೂರಲ್ಲಿ ಗ್ರಂಥಾಲಯ ಎಲ್ಲ ಪುಸ್ತಕ ಆಗಲಿ ಮತ್ತೆ ಪೇಪರ್ ಯಾವುದು ಸಿಗ್ತಿರ್ಲಿಲ್ಲ. ಈಗಿನ ಕಾಲದಲ್ಲಿ ಸಣ್ಣ ಹಳ್ಳಿಗಳಿಗೂ ಕೂಡ ಗ್ರಾಮ ಗ್ರಾಮ ಅದು ಗ್ರಂಥಾಲಯಗಳು ಬಂದಿದ್ದಾವೆ. ಈ ಕಾಲದ ಅವಶ್ಯಕತೆ ಅನಿಸುತ್ತದೆ. ಅಂದ್ರೆ ನಮ್ಮ ಮಕ್ಕಳನ್ನ ನಾವು ಓದಿನ ಕಡೆಗೆ ಸೆಳೆಯಲಿಕ್ಕೆ, ಯಾಕಂದ್ರೆ ಈಗಿನ ಜಾಗತಿಕ ನಾಗಾಲೋಟದಲ್ಲಿ ನಮ್ಮ ಮಕ್ಕಳು ಸಶಕ್ತರಾಗಲು ಶಿಕ್ಷಣವನ್ನು ಪಡೆಯಬೇಕಾದ ಬಹಳ ಅತ್ಯಂತ ಅತ್ಯಂತ ಅವಶ್ಯ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದ್ ಕಡೆ ಹೇಳುವಂತೆ, ಎಲ್ಲಿ ಶಾಲೆ ಗಂಟೆ ಇದು ಇದು ದೇವಸ್ಥಾನ ಗಂಟೆಗಿಂತ ಶಾಲೆ ಗಂಟೆ ಎಲ್ಲಿ ಜಾಸ್ತಿ ಹೊಡಿತಾರೆ ಅಲ್ಲಿ ಶಿಕ್ಷಣ ಅವ್ರದ್ದು ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು, ಶಾಲೆಗೆ ಶಾಲೆ ಗುಡಿ ಅಂತಾರೆ. ಕೇಳಿರೋದು ನೀವು ನೀನೇ ಹೇಳಿದಾಗ ಒಂದು ಶಾಲೆ ಗುಡಿ ಅಂತಾರೆ, ಶಾಲೆಗೆ ಗುಡಿ ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಜನ. ಅಂದ್ರೆ ಅದ್ರ ಬಗ್ಗೆ ಆಧಾರ ಇತ್ತು. ಅದರಂತೆ ನಾವು ಅದ್ರ ಬಗ್ಗೆ ಪವಿತ್ರತೆ ಬಗ್ಗೆ ಶಾಲೆ ಧ್ಯಾನ ದೇಗುಲದಲ್ಲಿ ನಮಸ್ಕರಿಸಿ ಒಳಗಡೆ ಬಾ ಅಂತ ಸಾಕಷ್ಟು ಬರ್ದಿರ್ತಾರೆ, ನೋಡಿದ್ದೀವಿ ಎಲ್ಲರೂ ಕೂಡ. ಅದೇ ತರ ಇವು ಶಾಲೆ ರಾತ್ರಿ ಯಾವುದೇ ಯಾವುದೇ ವೇಳೆಯಲ್ಲಿರ್ತಕ್ಕಂಥ ಶಾಲೆಗಳೇ ಗ್ರಂಥಾಲಯಗಳಿದ್ದಂಗೆ. ಗ್ರಂಥಾಲಯ ಪುಸ್ತಕವನ್ನು ಓದಬೇಕು, ನಾವು ಜ್ಞಾನವನ್ನು ಗಳಿಸ್ಬೇಕು. ಗಳಿಸಿದ್ರೆ ನಮ್ದು ಜ್ಞಾನ, ಅದು ಹೇಳ್ತಾರೆ ಎಷ್ಟೋ ಸಲ ಹಿರಿಯರು ಹೇಳ್ತಾರೆ, ನಾವು ಜ್ಞಾನ ಗಳಿಸಿದಷ್ಟು ನಮ್ಗೆ ಯಾರು ಯಾರು ಕಸಿದುಕೊಳ್ಳೋದು ಹೋಗ್ಲಂತ ಸಂಪತ್ತದು. ಅದಕ್ಕೆ ಹಿರಿಯರು ಇದು ಮಾಡೋರು ಕೂಡ, ಪಾಲ್ ಮಾಡೋರು ಕೂಡ, ನೀನು ಸಾಲಿ ಕಲ್ತಿಯಪ್ಪ, ನೀನು ನೀನು ದೊಡ್ಡ ಆಫೀಸರ್ ಆಗ್ಯಪ್ಪ, ನಿನಗೆ ಆಸ್ತಿ ಪಾಲ್ ಕಡಿಮೆ ಇರ್ಲಪ್ಪ ಅಂತಾರೆ. ಅಂದ್ರೆ ನೀನು ಗಳಿಸ್ತೀಯ ಅಂತ ಆ ಶಕ್ತಿ, ಆ ಶಿಕ್ಷಣ ಶಿಕ್ಷಣ ಶಕ್ತಿಯನ್ನ ಅಲ್ಲಿ ತೋರಿಸ್ತಾರೆ. ಮತ್ತೆ doctor B R Ambedkar sir ಒಂದು ಹೇಳಿದ್ದಾರೆ ಒಂದು ಕಡೆ, ಶಿಕ್ಷಣ ಎಂಬುದು ಹುಲಿ ಹಾಲಿದ್ದಂತೆ, ಅದನ್ನು ಕುಡಿದವರು ಅಂದ್ರೆ ಅದನ್ನು ಓದಿದವರು, ಅದನ್ನು ಪಡೆದವರು ಗರ್ಜಿಸಲೇಬೇಕಂತ. ಗರ್ಜಿಸಲೇಬೇಕಂದ್ರೆ ಇದು ಹೇಳ್ತಲ್ಲ, ಹಿಂಸೆ ಹೇಳ್ತಾ ಇಲ್ಲ ಅವರು, ಅಷ್ಟು ಧೈರ್ಯ ಪಡಿತಾರಂತೆ. ಸಮಾಜದಲ್ಲಿ ಎಂಥ ಪರಿಸ್ಥಿತಿಯಲ್ಲಿ, ಎಂಥ ಪ್ರದೇಶದಲ್ಲಾಗ್ಲಿ, ಎಂಥ ಜನರಲ್ಲಿ ಅದು ಕೂಡ ಎದ್ದು ಬರ್ತಕ್ಕಂಥ ಧೈರ್ಯ ಪಡಿತಾರೆ ಅಂತ ಸಾಮರ್ಥ್ಯವನ್ನು ಪಡಿತಾರೆ ಅಂತ ಹೇಳಿ ಹೇಳಿದ್ದಾರೆ. ಆದ್ರಿಂದ ಅರ್ಥಪೂರ್ಣವಾಗಿ ಅಂಬೇಡ್ಕರ್ ಭವನದಲ್ಲಿ ಗ್ರಂಥಾಲಯ ತೆರೆದಿದ್ದು ನಾನು ಇದೇ ಮೊದಲು, ಸರ್ ಹೇಳಿದಂಗೆ ಇದೇ ಮೊದಲು ನೋಡಿದ್ದು. ಅಂದ್ರೆ ಸಾಕಷ್ಟೆಲ್ಲ ಅದನ್ನು ಬೇರೆ ಬೇರೆ.
ಇವತ್ತು ಈ ಒಂದು ಅಂಬೇಡ್ಕರ್ ಭವನವನ್ನು ನೋಡಿದಾಗ ನನಗೆ ಬಂದ ಕೂಡಲೇ ಅನಿಸ್ತು, ಈ ಅಂಬೇಡ್ಕರ್ ಭವನಕ್ಕೆ ನಿಜವಾದ ಅರ್ಥ ಇವಾಗ ಬಂದೈತೆ ಅಂತ ನನಗೆ ಅನಿಸ್ತು.
ಯಾಕಂದ್ರೆ ಪ್ರತಿ ಊರುಗಳಲ್ಲಿ ನಾನು ಅಂಬೇಡ್ಕರ್ ಭವನಗಳನ್ನು ನೋಡ್ತೇನೆ. ಆದ್ರೆ ಆ ಅಂಬೇಡ್ಕರ್ ಭವನಗಳು ಹಾಳು ಕೊಂಪೆ ಆಗಿದ್ದನ್ನು ನಾನು ನೋಡೀನಿ. ಯಾರು ನನ್ ಕ್ಷಮೆ ಇರಲಿ, ಏನಾದ್ರು ನಾನು ನೇರವಾಗಿ ಮಾತಾಡ್ತಿರ್ತೇನೆ. ಆದ್ರೂ ಕೂಡ ಇದಕ್ಕೆ ನೈಜ ಅರ್ಥವನ್ನ ಕೊಟ್ಟಂತ ನಮ್ಮ ಅಧ್ಯಕ್ಷರಿಗೂ ಮತ್ತು ನಮ್ಮ ರಮೇಶ್ ಅವರಿಗೂ ಹಾಗೂ ನಮ್ಮ ಇಲ್ಲಿ ಸದಸ್ಯ ಅಲ್ಲಬಕ್ಷ ಅವರಿಗೆ ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಪಿ ಡಿ ಅವರು ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಪ್ಪ ಅಂತಂದ್ರೆ ಅಂಬೇಡ್ಕರ್ ಅವರನ್ನ ನಾವು ಮೂರ್ತಿ ಸ್ಥಾಪನೆ ಮಾಡ್ತೇವೆ, ಅಂಬೇಡ್ಕರ್ ಅವರದ್ದು ಆ ಕಟ್ಟೆಗಳನ್ನ ಮಾಡ್ತೇವೆ, ಏನೆಲ್ಲ ಮಾಡ್ತೇವೆ. ಆದ್ರೆ ಅವ್ರ ವಿಚಾರಗಳನ್ನ ನಾವ್ ಯಾರು ಆಚರಣೆ ಮಾಡಂಗಿಲ್ಲ. ಅವ್ರ ವಿಚಾರಗಳನ್ನ ಆಚರಣೆ ಮಾಡಿದಾಗ ಮಾತ್ರ ಅವ್ರಿಗೆ ನಾವು ನಿಜವಾದ ಗೌರವ ಕೊಟ್ಟಂಗ. ಇವಾಗ ಫಸ್ಟಿಗೆ ನಮಗ ನಮ್ಮ ಪಿ ಡಿ ಅವರು ಇದ್ರದ್ದೊಂದು ಪೋಸ್ಟರ್ ಹಾಕಿದ್ರು, ನಾವ್ ಈ ತರ ಮಾಡ್ಬೇಕಂತ ಮಾಡೇವ್ರಿ ಅಂತ. ಇದನ್ನ ಪೋಸ್ಟರ್ ನೋಡೇ ನನಗೆ ಬಹಳ ಖುಷಿ ಆಯ್ತು, ಎಷ್ಟು ಚಂದ ಮಾಡ್ಯಾರಲ್ಲಪ್ಪ ಅಂಬೇಡ್ಕರ್ ಅವ್ರಿಗೆ ನಿಜವಾದ ನಾವು ಗೌರವ ಕೊಡಕತ್ತೀವಲ್ಲ. ಅವ್ರು ಏನ್ ಹೇಳಿದ್ರು, ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳಿದ್ರು. ನಾವು ಶಿಕ್ಷಣ ಬಿಟ್ಬಿಟ್ಟಿವಿ, ಸಂಘಟನೆ ಮಾಡತ್ತೀವಿ, ಹೋರಾಟ ಮಾಡತ್ತೀವಿ. ಶಿಕ್ಷಣಕ್ಕೆ ಬಂದಾಗ ಮಾತ್ರ ನಿಜವಾದ ಅರ್ಥ ಬರುತ್ತೆ ಅನ್ನೋದು ನನ್ನ ಒಂದು ನೈಜ ಕಾಳಜಿ. ಅದಕ್ಕಾಗಿ ನಮ್ಮ ಯುವಕರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಶಿಕ್ಷಣವನ್ನ ಪಡಿಬೇಕು. ಯಾರಾದ್ರೂ ಇವತ್ತು ಯಾರ್ಯಾರ ಗೌರವ ಕೊಡ್ತಾರಂತಂದ್ರೆ ಅದು ಶಿಕ್ಷಣದಿಂದ ಮಾತ್ರ. ಇವತ್ತು ಅಂಬೇಡ್ಕರ್ ಅವ್ರಿಗೆ ನಾವು ಇಡೀ ಜಗತ್ತೇ ಗೌರವ ಕೊಡುತ್ತ. ಯಾಕೆ ಗೌರವ ಕೊಡುತ್ತಾ? ಅವ್ರು ಪಡೆದಂತ ಶಿಕ್ಷಣ, ಅವ್ರು ಸಾಧಿಸಿದಂತ ಮೇರು ವ್ಯಕ್ತಿತ್ವವನ್ನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ರು, ಏನಂದ್ರೆ ನಾನು ಇಷ್ಟೆಲ್ಲಾ ಕಷ್ಟಗಳಿದ್ದಾಗ ಕೂಡ ನಾನು ಇಷ್ಟು ಸಾಧನೆಯನ್ನ ಮಾಡೀನಿ ಅಂದ್ಮೇಲೆ ನಾನು ನಿಮ್ಗೆಲ್ಲ ಅವಕಾಶಗಳನ್ನ ಮಾಡಿಕೊಟ್ಟಿನಿ. ನಾನು ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶಗಳನ್ನ ಮಾಡಿಕೊಟ್ಟಿನಿ. ಈಗಿರಂತ ಯುವಕರು ಏನ್ ಮಾಡ್ಬೋದು, ಸಾಕಷ್ಟು ಸಾಧಿಸಬಹುದು ಅಂತ ಹೇಳಿದ್ರು. ಆದ್ರೆ ನಾವಿನ್ನೂ ಅವರ ಒಂದು ದಾರಿಯಲ್ಲಿ ಸಾಗ್ತಾ ಇಲ್ಲ ಅಂತ ನನ್ನ ವಿಚಾರ. ಹಾಗಾದ್ರೆ ನಾವು ಅಂಬೇಡ್ಕರ್ ಅವ್ರ ದಾರಿಯಲ್ಲಿ ಸಾಗ್ಬೇಕು ಅಂತಂದ್ರೆ, ಅವರಿಗೆ ಗೌರವ ಕೊಡಬೇಕು ಅಂತಂದ್ರೆ ನಾವು ಶಿಕ್ಷಣಕ್ಕೆ ಮೊದಲನೇ ಪ್ರಾಶಸ್ತ್ಯವನ್ನ ನಾವು ಕೊಡಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದು ಮಾತು ಹೇಳ್ತೇನೆ. ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾರೋ ಮುಟ್ಟದ ಜಾತಿಯಲ್ಲಿ ಹುಟ್ಟಿದ್ರು, ಆದ್ರ ಯಾರೂ ಮುಟ್ಟದ ಎತ್ತರಕ್ಕೆ ಅವ್ರು ಬೆಳೆದ್ರು. ಅವ್ರನ್ನ ಟಚ್ ಮಾಡಕ್ ಆಗ್ಲಾರ್ದ ಎತ್ತರಕ್ಕೆ ಬೆಳೆದ್ರು ಅವರು. ಅದು ಅಂಬೇಡ್ಕರ್ ಅವರ ಸಾಧನೆ. ಅಂತ ಅಂಬೇಡ್ಕರ್ ಅವ್ರನ್ನ ಇವತ್ತು ಪಡೆದಂತಹ ಭಾರತ ದೇಶ ಧನ್ಯ ಅಂತ ಹೇಳ್ಬೋದು. ಇಲ್ಲ ಅಂತಂದ್ರ ಈ ದೇಶದಲ್ಲಿದ್ದಂತಹ ದಲಿತರು ಬಹಳ ಇನ್ನೂ ಕೀಳಾಗಿರುವಂತಹ ಒಂದು ಪರಿಸ್ಥಿತಿ ಇತ್ತು. ಇವತ್ತು ಅದೆಲ್ಲ ಸಮಾನತೆ ಬಂದೈತೆ. ಒಂದು ಸಮಾನತೆ ಹರಿಕಾರರಾಗ್ಯಾರ ನಮ್ಮ ಅಂಬೇಡ್ಕರ್ ಅವರು ಅಂತಂದ್ರ ಅದು ಇವತ್ತೆಲ್ಲರೂ ಕೂಡ ನಾವು ಸೌಲಭ್ಯಗಳನ್ನ ಪ್ರತಿಯೊಬ್ಬ ದೀನ ದಲಿತರು ಪಡಿತಾ ಇದ್ದಾರೆ ಅನ್ನೋದಕ್ಕೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅಂತ ಬಿ ಆರ್ ಅಂಬೇಡ್ಕರ್ ಅವರಿಗೆ ಈ ಒಂದು ಲೈಬ್ರರಿಯನ್ನ ಮಾಡೋ ಮೂಲಕ ಅವರ ಒಂದು ಭವನದಲ್ಲಿ ಓದೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಗ್ರಾಮ ಪಂಚಾಯತ್ ಗ್ರಂಥ ಒಂದು ಆಡಳಿತ ಮಂಡಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇದೇ ತರ ನಮ್ಮ ಎಲ್ಲಾ ಊರುಗಳಲ್ಲೂ ಕೂಡ ನಾವು ಏನ್ ಮಾಡಿದ್ವಿ, ನನಗೊಂದು ಆಸೆ ಏನಪ್ಪಾ ಅಂತಂದ್ರ ಎಲ್ಲಾ ಊರುಗಳಲ್ಲಿ.
ಏನೋ ಈಗ ಒಂದ್ ಸ್ವಲ್ಪ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಇದಕ್ಕೆ ಒಂದು ಅರ್ಥ ಬಂತು ಅಂತ ಹೇಳಿ. ನಿಜವಾಗೂ ಎರಡ್ ಸಾವಿರದ ಎರಡರೊಳಗೆ ಒಂದು ಘಟನೆ ನಡೆಯುತ್ತೆ, ಅದನ್ನು ನಾನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತೇನೆ. Doctor A P J Abdul Kalam ಅವರು ಎರಡ್ ಸಾವಿರದ ಎರಡರೊಳಗ ರಾಷ್ಟ್ರಪತಿಗಳಾಗಿ ಈ ಈ ಒಂದು ದೇಶಕ್ಕೆ ನೇಮಕಾತಿ ಆಗ್ತಾರೆ. ರಾಷ್ಟ್ರಪತಿಗಳಾಗಿ ನೇಮಕ ಆದಾಗ ಹೀಗೆ ಪತ್ರಕರ್ತ ಮಾಧ್ಯಮದವರು ಇರ್ತಾರಲ್ಲ, ಅವ್ರು ಹೋಗಿ ಕೇಳ್ತಾರೆ ಪ್ರಥಮದಲ್ಲಿ, ಇಲ್ಲ ರೀ ನೀವೇನೆಲ್ಲ ಸಾಧನೆಯನ್ನು ಮಾಡಿದ್ರು, ಒಬ್ಬ ಇಂಜಿನಿಯರ್ ಅವರು, A P J Abdul Kalam ಒಬ್ಬ ಇಂಜಿನಿಯರ್ ಆಗಿರ್ತಕ್ಕಂಥವ್ರಿಗೆ ನೀವು ಏನೆಲ್ಲ ಸಾಧನೆಗಳನ್ನು ಮಾಡಿದಿರಿ, ಮತ್ತೆ ರಾಷ್ಟ್ರಪತಿ ಆಗಿದ್ದೀರಿ, ನಿಮಗೆ ನಿಮ್ಮ ಜೀವನದೊಳಗೆ ಸಾರ್ಥಕವಾದಂತಹ ಕ್ಷಣ ಯಾವುದು ಅಂತ ಹೇಳಿ ಒಂದು ಪ್ರಶ್ನೆಯನ್ನ ಪತ್ರಕರ್ತರು ಇಟ್ಕೊಂಡು ಕೇಳ್ತಾರೆ. ಇಡೀ ದೇಶವೇ ಅವ್ರನ್ನ ನೋಡ್ತಾ ಇರುತ್ತೆ. ಏನ್ ಹೇಳ್ಬೋದು A P J Abdul Kalam ಅವರು ಅಂತ? ಯಾಕಂದ್ರೆ ಆ, ರಾಷ್ಟ್ರಪತಿ ಸ್ಥಾನವನ್ನು ಏರಿದಂಥವ್ರು ಸಾಮಾನ್ಯರಲ್ಲ A P J Abdul Kalam ಅವರು. ತಮಗೆ ಗೊತ್ತಿರ್ಬೋದು, ಮೂವತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳು ನಮ್ಮ ಭಾರತ ದೇಶಕ್ಕೆ ದೇಶದೊಳಗಡೆ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾರೆ. ಇದು ಅಷ್ಟೇ ಅಲ್ಲ, ಡಾಕ್ಟರ್ ಇವರಿಗೆ ಯಾರಿಗೆ A P J Abdul Kalam ಅವರಿಗೆ ಆ, ಅದಷ್ಟೇ ಅಲ್ಲದೆ ಕ್ಷಿಪಣಿಗಳ ಪಿತಾಮಹ ಅಂತ ಕರಿತೀವಿ. ಅವ್ರನ್ನ ಉಡಾವಣೆ ಮಾಡ್ತಾರೆ ಕ್ಷಿಪಣಿಗಳನ್ನ. Agni, Prithvi, P S L V ಅಂತ ಹೇಳಿ ಬರುತ್ತೆ, ತ್ರಿಶೂಲ, ನಾಗ, ಈ ಎಲ್ಲಾ ಕ್ಷಿಪಣಿಗಳನ್ನ ಉಡಾವಣೆ ಮಾಡಿರ್ತಕ್ಕಂತಹ ಒಬ್ಬ ವಿಜ್ಞಾನಿ, ಒಬ್ಬ ಇಂಜಿನಿಯರ್ ಯಾರು ಅಂತಂದ್ರೆ A P J Abdul Kalam ಅವರು. ಬಹುತೇಕ A P J Abdul Kalam ಅವರು ಇವನ್ನೆಲ್ಲ ಹೇಳ್ಬೋದೇನೋ ಅಂತ ನಮ್ಮೆಲ್ಲ ಅನಿಸಿಕೆ. ಇಡೀ ಭಾರತದಾದ್ಯಂತ ಎಲ್ಲ ಜನರು ಕೂಡ ಅದನ್ನ ನೋಡ್ತಿರ್ತಾರೆ. ಏನ್ ಹೇಳ್ಬೋದು? ಅದಷ್ಟೇ ಅಲ್ಲ, ನಮ್ಮ ಕರ್ನಾಟಕ, ನಮ್ಮ ಭಾರತ ಸರ್ಕಾರ ಅವ್ರಿಗೆ ಆ ಅತ್ಯುನ್ನತ ಪ್ರಶಸ್ತಿಗಳಾಗಿರ್ತಕ್ಕಂಥವುಗಳನ್ನೆಲ್ಲವುಗಳನ್ನ ಪ್ರಶಸ್ತಿ ನೀಡುತ್ತೆ. ಹೌದಾ? ಭಾರತ ರತ್ನ ಪ್ರಶಸ್ತಿಯನ್ನು ನೀಡುತ್ತೆ. ಈ ಎಲ್ಲಾ ಪ್ರಶಸ್ತಿಗಳನ್ನ ನೀಡಿರ್ತಕ್ಕಂಥದ್ದನ್ನ ಅವರು ಸಾರ್ಥಕವಾದ ಕ್ಷಣ ಅಂತ ಹೇಳ್ಬೋದಾ ಅಂತ ಹೇಳಿ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಅವಾಗ A P J Abdul Kalam ಅವ್ರು ಹೇಳ್ತಾರ, ರಾಷ್ಟ್ರಪತಿ ಆಗಿರ್ತಕ್ಕಂಥದ್ದನ್ನು ಸ್ಮರಿಸ್ಕೊಳ್ಳೋದಿಲ್ಲ ಅವರು. ಮೂವತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾಲಯ ಡಾಕ್ಟರೇಟ್ ಪದವಿ ಕೊಟ್ಟಿರ್ತಕ್ಕಂಥದ್ದನ್ನ ಸ್ಮರಿಸ್ಕೊಳ್ಳೋದಿಲ್ಲ. ಅವ್ರು ಒಂದು ಘಟನೆಯನ್ನು ಹೇಳ್ತಾರೆ ತಮ್ಮ ಜೀವನದೊಳಗೆ ನಡೆದಿರ್ತಕ್ಕಂಥದ್ದು, ಹೈದರಾಬಾದಿನ ನಿಜಾಮ್ ಆಸ್ಪತ್ರೆಗೆ ಭೇಟಿ ನೀಡಿರ್ತಕ್ಕಂಥದ್ದು ಅಂತ. ಹೈದರಾಬಾದ್ನ ನಿಜಾಮ್ ಆಸ್ಪತ್ರೆಗೆ ಅವ್ರು ಒಂದ್ಸಾರಿ ಅಲ್ಲಿ ಹೋಗಿರ್ತಾರ. ಹೈದರಾಬಾದ್ ಇದೆ ನಿಜಾಮ್ ಆಸ್ಪತ್ರೆ ಅಂತ ಒಂದಿದೆ. ಆ ಆಸ್ಪತ್ರೆಗೆ A P J Abdul Kalam ಅವರು ಹೋಗ್ತಾರ. ಅಲ್ಲಿ ಹೋದಾಗ ಏನೋ ಒಂದ್ ಸ್ವಲ್ಪ ಸಾಯಂಕಾಲ ಆಗಿರುತ್ತೆ, ನೈಟ್ ಆಗಿರುತ್ತೆ. ಅಷ್ಟೊತ್ತಿಗೆ ಏನಾಗ್ಬಿಡ್ತೈತೆ ಅಂತಂದ್ರೆ ಅಲ್ಲಿ ಮಕ್ಕಳು ನರಳಾಡ್ತಿರ್ತಾವ, ಅಯ್ಯೋ ಅಮ್ಮ ಅಪ್ಪ ಅಂತ ಹೇಳಿ ನರಳಾಡ್ತಿರ್ತಾವ. ಯಾಕೆ ಈ ರೀತಿ ಧ್ವನಿ ಬರುತ್ತೆ ಡಾಕ್ಟ್ರೆ ಅಂತ ಹೇಳಿ ಮಾತಾಡಿಸ್ತಾರೆ. ಅವರೆಲ್ಲ ಇಲ್ರಿ, ಅವರೆಲ್ಲ ಹೆಂಗಂತಂದ್ರೆ ಈ ಪಾಸಿ ಹೊಡೆದ ರೀತಿ ಒಳಗಡೆ ಕಾಲುಗಳು ಇಲ್ಲ ಅವ್ರಿಗೆ, ಹಂಗಾಗಿ ಅವ್ರಿಗೆ ಕ್ಯಾಲಿಪರ್ಸ್ ಗಳನ್ನ ಹಾಕಿರ್ತೀವಿ. ಇಲ್ಲಿಂದ ಹಿಡಿದು ಕ್ಯಾಲಿಪರ್ಸ್ ಗಳನ್ನ ಹಾಕೊಂಡಿರ್ತೀವಿ. ಅದ್ರ ವೇಟ್ ಮೇಲೆ ಅವ್ರು ಅಡ್ಡಾಡಿರ್ತಾರಲ್ಲ, ಅದು ಮೂರ್ ಕಿಲೋ ಇರ್ತೈತಿ. ಹಿಂಗ ಹಿಂಗ ಅಡ್ಡಾಡ್ಕೊಂತ ಹೋದ್ರ ಅವ್ರು ತ್ರಾಸ ಆಗ್ತೈತಿ. ಅದಕ್ಕೆ ರಾತ್ರಿ ಹೊತ್ನಾಗ ಅವ್ರು ನರಳಾಡ್ತಾರೆ, ಅದಕ್ಕೆ ನಾವು ಟ್ಯಾಬ್ಲೆಟ್ ಕೊಡ್ತೀವಿ ಆಮೇಲೆ ಅಂತ ಹೇಳಿ ಹೇಳಿದ್ರಂತ. ಅವಾಗ A P J Abdul Kalam ಒಬ್ಬ ಸೈಂಟಿಸ್ಟ್ ವಿಚಾರ ಮಾಡ್ತಾರೆ, ಒಂದ್ ಅರ್ಧ ತಾಸು ಇರ್ರಿ, ನಾ ಬರ್ತೀನಿ, ಮತ್ತೆ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿ A P J Abdul Kalam ಅವರು ತಮ್ಮ ವಿಜ್ಞಾನಿಗಳ ಟೀಮ್ ನೊಂದಿಗೆ ಬರ್ತಾರೆ. ರಾಕೆಟ್ ಉಡಾವಣೆ ಮಾಡ್ತಕ್ಕಂಥ ಪ್ರದೇಶಕ್ಕೆ ಬಂದು ಆ ಮಕ್ಕಳು ಹಿಂಗ ಏನು ಕ್ಯಾಲಿಪರ್ಸ್ ಗಳನ್ನ ಹಾಕೊಂಡಿದ್ರಲ್ಲ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಅಡ್ಡಾಡ್ಬೇಕಾದ್ರೆ ಏನ್ ತ್ರಾಸ ಆಗ್ತಿತ್ತಲ್ಲ, ವಜ್ಜನು ಹೊರ್ಬೇಕಾದ ಅವ್ ಮತ್ತೆ ಅವ್ರ ವೇಟ್ನು ಬರ್ಬೇಕು, ಅಡ್ಡಾಡಕ್ಕೂ ಬರ್ಬೇಕು, ಮತ್ತೆ ಹಗುರ್ನಿ ಇರ್ಬೇಕು ಅವು. ಅಂದಾಗ ಮಾತ್ರ ಅವ್ರಿಗೆ ಏನಾಗುತ್ತ, ಅಡ್ಡಾಡ್ಬೋದು ಈಸಿಯಾಗಿ, ನರಳಾಡಂಗಿಲ್ಲ ಮಕ್ಳು.
ಇವತ್ತಿನವರೆಗೂ ಕೂಡ ಅದನ್ನ ನಾವು ಬಳಸ್ಕೊಂತೀವಿ. ಅಂಗವಿಕಲರಾಗಿರ್ತಕ್ಕಂಥವ್ರು ಇರ್ಬೋದು, ಅಥವಾ ಮತ್ತೆ ಪಾರ್ಸಿ ಹೊಡೆದ ಮತ್ತೆ ಮತ್ತೊಂದು ರೀತಿ ಒಳಗಿರ್ತಕ್ಕಂಥವ್ರು, ಆ ರೀತಿ ಒಳಗಡೆ ಹಗುರಾಗಿರ್ಬೇಕು ಮತ್ತು ವಜ್ಜೆನೂ ಬರ್ಬೇಕದ. ಒಬ್ಬೊಬ್ರು ದಪ್ಪ ಇರ್ತಾರ ಅಂತ ತಿಳ್ಕೊರ ಅವರೆಲ್ಲ ವಜ್ಜೆ ಬರ್ಬೇಕಲ್ಲ. ಆ ರೀತಿ ಒಳಗಡೆ ಇರ್ತಕ್ಕಂಥ ಮೆಟಲ್ಗಳನ್ನ ಹುಡುಕಾಡಿದ್ರಂತೆ. ಸುಮಾರು ಒಂದು ವಾರಗಳ ಕಾಲ A P J Abdul Kalam ವಿಜ್ಞಾನಿಗಳ ತಂಡ ಸರ್ಚ್ ಮಾಡುತ್ತೆ ತಮ್ಮ ರಕ್ಷಣಾ ತಂಡ ತಂಡದೊಳಗಡೆ. ತಮಗೆ ನೆನಪಿರ್ಲಿ, ಡಿ ಆರ್ ಡಿ ಒದ ಮುಖ್ಯಸ್ಥರು ಅವರಾಗಿದ್ರು ಅವತ್ತಿನ ಕಾಲದೊಳಗ. ಡಿಫೆನ್ಸ್ ಮೆಕ್ಯಾನಿಸಮ್, ಡಿಫೆನ್ಸ್ ಅಂತ ಹೇಳಿ ಕರಿತೀವಿ ರಕ್ಷಣಾ ಇದ್ರೊಳಗ, ಅದ್ರೊಳಗನು ಕೂಡ ಅವರು ಮುಖ್ಯಸ್ಥರಾಗಿದ್ರು. ಇವೆಲ್ಲವುಗಳನ್ನು ನೋಡ್ಕೊಂಡು ಅದನ್ನ ರೆಡಿಮೇಡ್ ಮಾಡ್ಕೊಂಡು ತಗೊಂಡ್ ಬರ್ತಾರೆ. ಅವ್ರ ಕಾಲುಗಳಿಗೆ ಕ್ಯಾಲಿಪರ್ಸ್ ಗಳನ್ನ ತಯಾರು ಮಾಡಿಸ್ತಾರೆ. ಆ ಮಕ್ಕಳು ಮೂರ್ ಮೂರ್ ಕೆಜಿ ಏನು ಹೊತ್ಕೊಂಡು ಅಡ್ಡಾಡಿ ನರಳಾಡ್ತಿದ್ವಲ್ಲ ಅಲ್ಲಿರ್ತಕ್ಕಂಥ ಆಸ್ಪತ್ರೆ ಒಳಗಡೆ, ಅವು ಕೇವಲ ಮುನ್ನೂರು ಮುನ್ನೂರು ಪೌಂಡ್ ಅಷ್ಟೇ, ಸ್ವಲ್ಪ ಮಟ್ಟಿಗೆ ಇರ್ತಕ್ಕಂಥ ವೇಟ್ ಒಳಗಡೆ ಆ ಆ ಕಾಲುಗಳನ್ನ ಈಸಿಯಾಗಿ ಎತ್ಕೊಂಡು ಅಡ್ಡಾಡಕತ್ಬಿಟ್ರಂತ. ಅವಾಗ ಫುಲ್ ಖುಷಿಯಾಗಿ ಓಡಾಡಕತ್ ಬಿಡ್ತಾವ ಮಕ್ಕಳು. ಅದನ್ನ ನೋಡಿ ಹರ್ಷ ಪಡ್ತಾರ. ಯಾರಂದ್ರೆ A P J Abdul Kalam ಅವರು. ನನ್ನ ಜೀವನದೊಳಗ ನಾನು ವಿಜ್ಞಾನಿ ಆಗಿದ್ದಕ್ಕ ನಾನು ಸಾರ್ಥಕ ಆತು ಅಂತ ಹೇಳಿ ಅವ್ರು. ನೋಡ್ರಿ, ಸಾರ್ಥಕತೆ ಅನ್ನೋದು ಯಾವುದೋ ಒಂದು ದೊಡ್ಡ ಮಟ್ಟಕ್ಕೆ ಹೋದಾಗ, ಶ್ರೀಮಂತಿಕೆ ಹೋದಾಗ ಅಥವಾ ಮತ್ತಿನ್ನೊಂದು ಯಾವುದಕ್ಕೂ ಹೋದಾಗ ಸಾರ್ಥಕತೆ ಇರೋದಿಲ್ಲ, ಮಾನವೀಯತೆ ಇರೋದಿಲ್ಲ, ಮನುಷ್ಯತ್ವ ಇರೋದಿಲ್ಲ ಅಥವಾ ಧರ್ಮ ಇರೋದಿಲ್ಲ. ಸತ್ಯ, ಪ್ರಾಮಾಣಿಕತೆ, ತ್ಯಾಗ ಇವೆಲ್ಲವುಗಳು ಕೂಡ ಮನುಷ್ಯನಲ್ಲಿ ಬಂದಾಗ ಆತನೇ ನಿಜವಾದಂತಹ ಶ್ರೀಮಂತನಾಗ್ತಾನೆ. ಹಾಗಾದ್ರೆ ನಾವೆಲ್ಲವುಗಳನ್ನ ಪಡೆದುಕೊಳ್ಳೋದು ಹೇಗೆ, ನಾವೆಲ್ಲವುಗಳನ್ನ ದೊರಕಿಸ್ಕೊಳ್ಳೋದು ಹೇಗೆ, ನಾವೆಲ್ಲ ವಿಚಾರ ಮಾಡ್ಬೇಕು. ಇದೆಲ್ಲವುಗಳ ಕ್ರಾಂತಿ ಯಾವುದು ಅಂತಂದ್ರೆ ಈ ಗ್ರಂಥಾಲಯ. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ನಮ್ಮೂರಿಗೆ ಒಂದು ಸಾರ್ಥಕವಾದಂತ ಕ್ಷಣ ಯಾವುದು ಅಂತಂದ್ರೆ ಅದೇ ಒಂದು ಗ್ರಂಥಾಲಯ ಉದ್ಘಾಟನೆ ಆಗೈತಲ್ಲ, ನಮ್ಮ ಮೆಂಬರ್ಸ್ ಅಧ್ಯಕ್ಷರು ಇವ್ರೇನು ಈ ಗ್ರಂಥಾಲಯಗಳನ್ನ ಊರಿಗೆ ತಂದು ಕೊಟ್ರಲ್ಲ, ಇದು ನಿಜವಾದಂತ ಅವರ ಸಾರ್ಥಕವಾದಂತಹ ಮೆಂಬರ್ಶಿಪ್ ಮತ್ತು ಅಧ್ಯಕ್ಷರು ಅಂತ ಹೇಳಿ ಕರೀಲಿಕ್ಕೆ ನಾನೇ ಬಯಸ್ತೇನೆ. ಬಹುತೇಕ ಅವರು ಸಾಕಷ್ಟು ಸಿ ಸಿ ರೋಡ್ಗಳನ್ನ ಹಾಕಿರ್ಬೋದು, ಯಾರೋ.